ಈಶ್ವರ ವಿಷವನ್ನ ಸೇವನೆ ಮಾಡಿದ್ಯಾಕೆ? ದೂರ್ವಾಸ ಮುನಿಗಳು ಇಂದ್ರದೇವನಿಗೆ ಘೋರವಾದಂತ ಶಾಪವನ್ನ ಕೊಟ್ಟಿದ್ಯಾಕೆ? ಜೊತೆಗೆ ಮಹಾವಿಷ್ಣು ಆಮೆಯ ಅವತಾರವನ್ನ ತಾಳಿದ್ಯಾಕೆ? ಅಷ್ಟಕ್ಕೂ ಪರಮಶಿವನಿಗೆ ಅತ್ಯಂತ ವಿಷಕಾರಿಯಾದಂತ ಹಾಲಾಹಲ ವಿಷವನ್ನ ಸೇವನೆ ಮಾಡುವಂತ ಪರಿಸ್ಥಿತಿ ಆದ್ರೂ ಹೇಗ್ ಬಂತು ಅನ್ನುವಂತ ಒಂದೊಂದೇ ರಹಸ್ಯವನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಒಮ್ಮೆ ದೂರ್ವಾಸ ಮುನಿಗಳು ದೇವಲೋಕಕ್ಕೆ ಹೋಗಿರ್ತಾರೆ. ಆಗ ವಾಯುದೇವನ ಪತ್ನಿ ವಿದ್ಯಾಧರಿ ದೂರ್ವಾಸ ಮುನಿಗಳನ್ನ ಸ್ವಾಗತಿಸಿ ತುಂಬಾ ಭಕ್ತಿ ಭಾವದಿಂದ ಅತ್ಯಂತ ಸುವಾಸನೆಯನ್ನ ಹೊಂದಿದಂತ ಹಾರವೊಂದನ್ನ ದೂರ್ವಾಸ ಮುನಿಗಳಿಗೆ ಭಕ್ತಿಯಿಂದ ಕೊಡ್ತಾರೆ. ನಂತರ ದೂರ್ವಾಸ ಮುನಿಗಳು ಅಲ್ಲಿಂದ ಹೊರಟು ಇನ್ನೇನು ದೇವಲೋಕವನ್ನ ಬಿಡುವಾಗ ಇಂದ್ರದೇವ ದೂರ್ವಾಸ ಮುನಿಗಳ ಎದುರಿಗೆ ಸಿಗ್ತಾನೆ. ಆಗ ಇಂದ್ರದೇವ ದೂರ್ವಾಸ ಮುನಿಗಳಿಗೆ ಸ್ವಾಗತವನ್ನ ಕೋರಿ ದೂರ್ವಾಸ ಮುನಿಗಳು ದೇವಲೋಕಕ್ಕೆ ಬಂದ ಕಾರಣವನ್ನ ಕೇಳುತ್ತಾರೆ. ಆಗ ದೂರ್ವಾಸ ಮುನಿಗಳು ಅದಕ್ಕೂ ಮುಂಚೆ ನನ್ನ ಉಡುಗೊರೆಯನ್ನ ಸ್ವೀಕರಿಸಿ ಎಂದು ಖುಷಿಯಿಂದ ತುಂಬಾ ಸುವಾಸನೆಯುಕ್ತವಾಗಿದ್ದಂತ ಪಾರಿಜಾತ ಪುಷ್ಪದ ಮಾಲೆಯನ್ನ ಇಂದ್ರನಿಗೆ ಕೊಡ್ತಾರೆ. ಆಗ ಇಂದ್ರದೇವ ಅದನ್ನ ಕಂಡು ನಗುತ್ತಾ ಅಪಹಾಸ್ಯ ಮಾಡುತ್ತಾ ತನ್ನ ವಾಹನವಾಗಿದ್ದಂತ ಐರಾವತನಿಗೆ ಆ ಮಾಲೆಯನ್ನ ಹಾಕ್ಬಿಡ್ತಾನೆ. ನಂತರ ಆ ಮಾಲೆ ತುಂಬಾ ಘಮಘಮಿಸುತ್ತಾ ಸುವಾಸನೆಯಿಂದ ಕೂಡಿದ್ದರಿಂದ ಅದರಿಂದ ತುರಿಕೆಯುಂಟಾಗಿ ಐರಾವತ ಆ ಮಾಲೆಯನ್ನ ತುಂಬಾ ದೂರಕ್ಕೆ ಬಿಸಾಡಿ ಬಿಡ್ತು. ಅದನ್ನ ಕಂಡು ಇಂದ್ರದೇವ ಮತ್ತಿತರ ದೇವಾನು ದೇವತೆಗಳು ನಗುತ್ತಾ ಅಪಹಾಸ್ಯ ಮಾಡ್ತಿರ್ತಾರೆ. ಆಗ ತಾನು ತುಂಬಾ ಪ್ರೀತಿಯಿಂದ ನೀಡಿದಂತ ಉಡುಗೊರೆಯನ್ನ ಇಂದ್ರದೇವ ಸರಿಯಾಗಿ ಸ್ವೀಕರಿಸಲಿಲ್ಲವಲ್ಲ, ತನಗೆ ಅಗೌರವ ನೀಡಿ ನನ್ನನ್ನ ಇಷ್ಟೆಲ್ಲ ಅವಮಾನಿಸಿ ಬಿಟ್ಟರಲ್ಲ ಎಂದು ಕೆಂಡಾಮಂಡಲವಾಗಿ ಕೋಪಗೊಂಡಂತ ದೂರ್ವಾಸ ಮುನಿಗಳು, ಮೂರ್ಖ ಇಂದ್ರನೇ, ನೀನು ನನಗೆ ಅಗೌರವ ನೀಡಿದ್ದೀಯಾ, ನನ್ನನ್ನ ಅವಮಾನಿಸಿದ್ದೀಯಾ, ನಿನ್ನ ಕೀರ್ತಿ ಪ್ರಸಿದ್ಧಿ ಪದವಿಯೆಲ್ಲ ನಾಶವಾಗಲಿ, ಎಲ್ಲ ದೇವಾನು ದೇವತೆಗಳು ಸಮುದ್ರ ಮಥನ ಮಾಡೋದು ಒಂದು ಅಸಾಧ್ಯವಾದ ಕೆಲಸ, ನನ್ನಿಂದ ಸಾಧ್ಯವಿಲ್ಲ ಎಂದು ಒಂದೇ ಮಾತಲ್ಲಿ ಹೇಳಿಬಿಡ್ತಾರೆ. ಆಗ ದೇವಾನು